ಮೇಡಮ್, ಇಲ್ಲಿ ನಾವೊಂದು ಯೋಚನೆ ಮಾಡಬೇಕು. ಜಾಲಿ ಜಾಲಿವುಡ್ ಸ್ಟುಡಿಯೋಸ್ ಅವರು ಮಾಡಿರೋ ತಪ್ಪಿಗೆ ಇವತ್ತು ಬಿಗ್ ಬಾಸ್ ತಂಡ ಇದನ್ನು ನಷ್ಟ ಅನುಭವಿಸ್ತಾ ಇದೆ.
ಜಾಲಿವುಡ್ ಸ್ಟುಡಿಯೋಸ್. ಹೌದು.
ಕಾರಣ ಇಷ್ಟೇ, ಜಾಲಿವುಡ್ ಸ್ಟುಡಿಯೋಸು ದೊಡ್ಡ ಸ್ಟುಡಿಯೋ, ಅದ್ರ ಒಳಗಡೆ ಒಂದು ಒಂದು ಭಾಗದಲ್ಲಿ ಮಾತ್ರ ಬಿಗ್ ಬಾಸ್ ನಡೀತಾ ಇರೋದು. ಸೊ ಅವ್ರು ಮಾಡಿರುವಂಥ ಒಂದು ನೆಗ್ಲಿಜೆನ್ಸಿ, ಅವ್ರು ಮಾಡಿರೋ ಒಂದು ತಪ್ಪಿಗಾಗಿ, ಅವ್ರು ಮಾಡಿರುವಂಥ ಒಂದು ಏನು ಸರ್ಕಾರದ ನಿಯಮಗಳನ್ನ ಪಾಲನೆ ಮಾಡಿ ಇರೋಕ್ಕಾಗಿ ಇವತ್ತು ಬೀಗ ಹಾಕಿದ್ದಾರೆ. ಸೊ ಹಂಗಾಗಿ ಬಿಗ್ ಬಾಸ್ ತಂಡಕ್ಕೆ ತುಂಬ ಲಾಸ್ ಆಗಿದೆ, ತುಂಬ ನೋವಾಗಿದೆ, ತುಂಬ ದುಃಖ ಆಗಿದೆ. ಅವ್ರ ಅಭಿಮಾನಿಗಳಿಗಾಗ್ಬೋದು, ನಮಗಾಗ್ಬೋದು, ಅಲ್ಲಿ ಒಳಗಡೆ ಇರೋಂಥ ಸ್ಪರ್ಧಿಗಳಿದ್ದಾರಲ್ಲ, ಅವ್ರು ನಿಜವಾಗ್ಲೂ ಪ್ರಾಮಿಸ್ ಹೇಳ್ತೀನಿ ಮೇಡಮ್, ಅವ್ರಿಗೆ ಏನು ಮಾಡಬೇಕು ಏನಾಗೋದು ಗೊತ್ತಾಗ್ತಾ ಇರಲ್ಲ. ಅವ್ರು ಸ್ಟಿಲ್ ಇವತ್ತವರೆಗೂ ಬೇಕಾದ್ರೆ ಅವರು ನನ್ನ ಪ್ರಕಾರ ಇಷ್ಟೆಲ್ಲ ನಡೀತಾ ಇದೆಯಲ್ವ, ಆದ್ರೂ ಅವ್ರಿಗೆ ಒಂದು ಇದೆಲ್ಲ ಒಂದು ಟಾಸ್ಕ್ ಅಂತ ಅಂದ್ಕೊಂಡಿರ್ತಾರೆ.
ಹೌದು. ಹ್ಮ್.
ಖಂಡಿತ ಟಾಸ್ಕ್ ಯಾಕೆ ಅವ್ರಿಗೆ ವಿಷಯ ಮುಟ್ಸಿರಲ್ಲ. ಸೊ ಹಂಗಿರುವಾಗ ಜಾಲಿವುಡ್ ಸ್ಟುಡಿಯೋಸ್ ಏನಿದೆಲ್ಲ ಅವರು ಇದನ್ನು ಕ್ರಮನ ತಗೋಬೇಕಾಗಿತ್ತು. ಸರ್ಕಾರಕ್ಕೆ ಎಲ್ಲರೂ ಒಂದೇ, ಸರ್ಕಾರಕ್ಕೆ ನಾವೆಲ್ಲ ತಲೆ ಬಾಗಲೇಬೇಕು. ಸರ್ಕಾರ ಏನು ನೋಟಿಸ್ ಕೊಟ್ಟರು ಅದಕ್ಕೆ ನೀವು ಫಾಲೋ ಮಾಡಬೇಕಾಗಿತ್ತು, ಮಾಡಲಿಲ್ಲ.